Hi all, welcome back to my channel. So ಎಲ್ಲ ಹೇಗಿದ್ದೀರಾ, ಎಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ನಾನಿವತ್ತು ಆಲ್ಮೋಸ್ಟ್ ನಾನು ಎದ್ದಾಗ 4 ಗಂಟೆ ಆಗಿತ್ತು. ಏನಕ್ಕೆ ಅಂತ ಹೇಳಿದರೆ ಇವತ್ತು ವಾರ ಎಲ್ಲ ಇತ್ತು, ಶನಿವಾರ ನಾವು ಮಾಡೋದು. ಸೊ ವಾರ ಇತ್ತು ಅಂತ ಹೇಳಿದರೆ ಆಲ್ಮೋಸ್ಟ್ ಎಲ್ಲ ಮನೆ ಗೃಹಿಣಿಯರಿಗೆ ಗೊತ್ತಿರುತ್ತೆ, ಬೇಗನೆ ಎದ್ದರೆ ಮಾತ್ರ ಕೆಲಸ ಆಗೋದು. ಸೊ ಅದೇ ರೀತಿಯೇ ಬೇಗ ಎದ್ದು ನಾನು ಕೆಲಸ ಎಲ್ಲನ ಮಾಡ್ಕೋತಿದ್ದೆ. ನನಗೆ ಕನಿಹ ಮನ್ವಿಕ್ ಮಲಗಿತ್ತು ಅಂತ ಹೇಳಿದರೆ ಕೆಲಸ ಮಾಡಲಿಕ್ಕೆ ಸ್ವಲ್ಪ ಈಸಿ ಆಗುತ್ತೆ. ಅವ್ರು ಎದ್ದೋಳ್ತು ಅಂತ ಹೇಳಿದರೆ ಸ್ವಲ್ಪ ಟೆನ್ಷನ್ನು, ಬ್ಯುಸಿ, ಆಲ್ಮೋಸ್ಟು ಕೆಲಸ ಮಾಡಲಿಕ್ಕೆ ಅಷ್ಟು ಮನಸ್ಸಿರಲ್ಲ. ಅದಕ್ಕೋಸ್ಕರ ಅವ್ರು ಮಲಗಿರ್ಬೇಕಾದ್ರೆ ಬೇಗ ಬೇಗ ಕೆಲಸ ಮುಗಿಸ್ಕೋತಿದ್ದೆ. ನಂದು 4 ಗಂಟೆಗೆ ಎದ್ನಲ್ಲ, ಸೊ ಆಲ್ಮೋಸ್ಟು ಸ್ನಾನ, ಮನೆ ಕ್ಲೀನೆಲ್ಲ ಆಗಿತ್ತು. ಇವಾಗ ಕಳಸ ದೀಪ ಎಲ್ಲನೂ ಬೆಳಗ್ತಿದ್ದೆ. 15 ದಿನಕ್ಕೆ ಒಂದಿನ ಕಳಸ ಎತ್ತುತ್ತೀನಿ. ಇನ್ನು ನಾರ್ಮಲಾಗಿ ದೀಪ ಎಲ್ಲ ವಾರ ವಾರನೂ ತೆಗಿತಾ ಇರ್ತೀನಿ. ಕಳಸನ 15 ದಿನಕ್ಕೆ ಒಂದಿನ ಎತ್ತೋದ್ರಿಂದ ಅದು ಸ್ವಲ್ಪ ಕಪ್ಪು ಕಪ್ಪಗೆ ಆಗ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ಇಲ್ಲಿ ಸ್ವಲ್ಪ ಹುಣಸೆಹಣ್ಣು ಮತ್ತು ಉಪ್ಪು ಹಾಕಿ ಕ್ಲೀನಾಗಿ ವಾಶ್ ಮಾಡ್ಕೋತಿದ್ದೆ. ಅಂತ ಹೇಳಿದರೆ ಕೆಲವೊಬ್ಬರು ಒಂದೊಂದು ಥರ ಮಾಡ್ಕೋತಾರೆ. ಸೊ ನಾನು ಈ ರೀತಿ ನನಗೆ ನಮ್ಮಮ್ಮ ಸಜೆಷನ್ ಕೊಟ್ಟಿದ್ದು. ಸೊ ಇದು ನನಗೆ ಬೆಟರ್ ಅಂತ ಅನ್ನಿಸ್ತು. ನಾನು ಫಸ್ಟೆಲ್ಲ ಕ್ಲೀನ್ ಮಾಡಬೇಕಾದ್ರೆ ನಾರ್ಮಲಾಗಿ ಸೋಪು, ಸ್ಟೀಲ್ ನಾರು ಮತ್ತು ಹುಣಸೆಹಣ್ಣು ಇದೆಲ್ಲ ಹಾಕ್ತಿದ್ದೆ. ಬಟ್ ಅದು ಅಷ್ಟು ಕ್ಲೀನಾಗಿ ಹೋಗ್ತಿರ್ಲಿಲ್ಲ. ಉಪ್ಪು ಮತ್ತು ಹುಣಸೆಹಣ್ಣು ಎರಡನ್ನೂ ಬೆರಕೆ ಮಾಡಿ ಹಾಕ್ದಾಗ್ಲಿಂದ ಅದು ಚೆನ್ನಾಗಿ ಅದ್ರ ಮೇಲ್ಗಡೆ ಕಪ್ಪು ಕಪ್ಪಗಿರುತ್ತಲ್ಲ ಅದೆಲ್ಲ ಚೆನ್ನಾಗಿ ಹೋಯ್ತಿತ್ತು. ಅದಕ್ಕೆ ನಾನು ಇದನ್ನ ಶೇರ್ ಮಾಡ್ಕೋತಿದ್ದೆ. ನಾರ್ಮಲಾಗಿ ಎಲ್ಲರೂ ಎಲ್ಲ ಟೈಮಲ್ಲೂ ಎಲ್ಲ ವಿಷಯದಲ್ಲೂ ಪರ್ಫೆಕ್ಟಾಗಿ ಇರ್ತೀವಿ ಅಂತ ಅಂದ್ಕೊಳ್ಳೋಂಗೆ ಇಲ್ಲ. ಯಾವುದಾದ್ರೂ ಒಂದು ವಿಷಯದಲ್ಲಾದ್ರೂ ಏನೂ ಗೊತ್ತಿರಲ್ಲ, ಇಲ್ಲಾಂದರೆ ಇನ್ನೂ ಅರ್ಥ ಮಾಡ್ಕೋಬೇಕು, ಇನ್ನೂ ಕಲಿಬೇಕು. ಸೊ ಅದಕ್ಕೋಸ್ಕರ ಯಾರು ಇರಲಿ, ಮನೇಲೇ ಇರೋರು ಇರ್ಬೋದು ಅಥವಾ ಹೊರ್ಗಡೆ ಇರೋರೇ ಇರ್ಬೋದು, ಕೆಲವೊಂದು ಹೇಳಿದ್ನ ನಾವು ಫಾಲೋ ಮಾಡ್ತು ಅಂತ ಹೇಳಿದರೆ ಲೈಫು ಈಸಿಯಾಗಿ ಖುಷಿಯಾಗಿ ಹೋಗ್ತಿರುತ್ತೆ. ಅವ್ರು ಹೇಳೋದು ನಾವೇನಪ್ಪ ಕೇಳಬೇಕು, ಸೊ ಅವರೇ ಸರಿ ಇಲ್ಲ, ಅವ್ರಿಗೆ ಗೊತ್ತಿಲ್ಲ ಅಂತ ಅಂದ್ಕೊಂಡು ಒಣಜಂಬ ತೋರಿಸ್ತು ಅಂತ ಹೇಳಿದರೆ ಏನೂ ಆಗಲ್ಲ. ಸೊ ಇಲ್ಲಿ ನಂದು ಮಾಮೂಲಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ರಂಜು ಪಾಪುನ ಎತ್ಕೊಂಡು ಕೂತಿದ್ದಾರೆ. ಅವ್ರಿಗೂ ಮೊಬೈಲ್ ಒಂದಿತ್ತು ಅಂದರೆ ಸಾಕು. ನನಗೆ ಆಲ್ಮೋಸ್ಟ್ ನಮ್ಮಿಬ್ಬರ ಮಧ್ಯೆ ಜಗಳ ಬರೋದೇ ಜಾಸ್ತಿ, ಮೊಬೈಲ್ ಯೂಸ್ ಮಾಡ್ತಿದ್ಯಾ, ನೀನು ಮೊಬೈಲ್ ಯೂಸ್ ಮಾಡ್ತಿದ್ಯಾ, ಹಂಗೆ ಹಿಂಗೆ ಅಂತಲೇ. ಮನ್ವಿಕ್ ಇನ್ನೂ ಮಲಗಿದ್ದ. ಸೊ ಅವನು ಎದ್ದು ಅಳ್ತಿದ್ದ ಅಂತ ಹೇಳ್ಬಿಟ್ಟು ನಾನು ಒಳಕ್ಕೂ ಮತ್ತು ಹೊರ್ಗಡೆಗೂ ಬಂದು ಅವನ್ನ ಎಬ್ಸಿ ಎಬ್ಸಿ ಎದ್ದೋಳು, ಚಾಕಿ ಕೊಡ್ತೀನಿ ಎದ್ದೋಳು ಅಂತ ಹೇಳ್ಬಿಟ್ಟು ಎಬ್ಬಿಸ್ತಾ ಇದ್ದೆ. ಬಟ್ ಅವನು ಮಲ್ಕೋತಾನೂ ಇರಲಿಲ್ಲ, ಎದ್ದೋಳ್ತಾನೂ ಇರಲಿಲ್ಲ, ಅಳ್ತಾನೇ ಇದ್ದ. ಕನಿಹ ಎದ್ದು ಆಟ ಆಡ್ತಿದ್ಲು. ಸೊ ಕಣ್ಣೀರು ಬತ್ತಿತ್ತಲ್ಲ, ಸೊ ಅದಕ್ಕೋಸ್ಕರ ಟಿಶ್ಯೂ ಪೇಪರ್ ಕೊಟ್ಟೆ, ಅವನು ಅದನ್ನು ಬಿಸಾಡ್ಬಿಟ್ಟ. ಕೆಲವೊಂದು ಸತಿ ನಾನು ಅವನ್ನ ಹೊಡಿತೀನಿ, ಬಟ್ ಹೊಡೆದಾದ್ಮೇಲೆ ನಾನು ತುಂಬ ಸಫರ್ ಪಡ್ತೀನಿ.
ಮಲಗ್ಬಿಟ್ನಲ್ಲ ತೂ ಅಂತ ಹೇಳ್ಬಿಟ್ಟು ಅವ್ನು ಮಲಗಿರ್ಬೇಕಾದ್ರೆ ಎಷ್ಟೋ ಸಲ ಹೋಗಿ ಮುತ್ತು ಕೊಟ್ಟಿದ್ದುಂಟು. ಈ ರೀತಿ ಎಲ್ಲ ಮಾಡ್ತಾ ಇರ್ತೀನಿ. ಸೊ ಇಲ್ಲಿ ನೈಟ್ ರೋಟೀನ್ ಶೇರ್ ಮಾಡ್ತಿದ್ದೀನಿ. ಅದು ಬೆಳಗ್ಗೆ ರೋಟೀನು, ಇದು ನೈಟ್ ರೋಟೀನು. ಮಧ್ಯೆ ಎಲ್ಲ ವೀಡಿಯೋ ಮಾಡಲಿಕ್ಕೆಲ್ಲ ಅಷ್ಟು ಆಗಲಿಲ್ಲ. ಸೊ ಅದಕ್ಕೋಸ್ಕರ ನೈಟ್ ರೋಟೀನೇ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ನೈಟ್ ಇಲ್ಲಿ ಅನ್ನ ಸಾಂಬಾರಿತ್ತು. ಸೊ ಅನ್ನ ಮಾತ್ರ ಮಾಡಬೇಕಿತ್ತು, ಮತ್ತು ಮುದ್ದೆ ಮಾಡಬೇಕಿತ್ತು. ಅದಕ್ಕೋಸ್ಕರ ಸ್ನ್ಯಾಕ್ಸ್ ಮಾಡೋಣ, ರಂಜುನೂ ಇದ್ರಲ್ಲ ಅಂತ ಹೇಳಿ ಸ್ನ್ಯಾಕ್ಸ್ ಮಾಡ್ತಿದ್ದೆ. ನಿಪ್ಪಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ತಯಾರು ಮಾಡ್ಕೋತಿದ್ದೆ. ನಾವು ಅಡುಗೆಯಲ್ಲಿ ಅಷ್ಟೇ ಕಲಿತಾನೇ ಇರಬೇಕು, ಕಲಿತಾನೇ ಇರಬೇಕು, ಕಲಿತಾನೇ ಇರಬೇಕು. ಅದು ಎಷ್ಟು ಕಲಿತ್ರೂ ಇನ್ನೂ ಕಲಿಬೇಕು ಕಲಿಬೇಕು ಅನ್ನೋ ಉತ್ಸಾಹ ಇದ್ದರೆ ನಾವು ಆಲ್ಮೋಸ್ಟ್ ಕಲಿತೀವಿ. ಸೊ ಇಲ್ಲಿ 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟಿಗೆ 1/4 ಕಪ್ ಆಗುವಷ್ಟು ಕಡಲೆ ಕುಪ್ಪ, ನೆಕ್ಸ್ಟು 1/4 ಕಪ್ ಆಗುವಷ್ಟು ಹುರ್ಗಡ್ಲೆ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಉಪ್ಪು, ಮೆಣಸಿನ ಪುಡಿ, ಅದೇ ರೆಡ್ ಚಿಲ್ಲಿ ಪೌಡರು, ನೆಕ್ಸ್ಟು ಜೀರಿಗೆ, ನಾರ್ಮಲಾಗಿ ತುಪ್ಪ, ನೆಕ್ಸ್ಟು ಬಿಸಿ ಮಾಡಿದ ಎಣ್ಣೆ. ತುಪ್ಪ ಇರಲಿಲ್ಲ ಅಂತ ಹೇಳಿದರೆ ಬಿಸಿ ಮಾಡಿದ ಎಣ್ಣೆ, ಇದೆಲ್ಲನೂ ಹಾಕಿ ಚೆನ್ನಾಗಿ ನಾವು ನಾರ್ಮಲಾಗಿ ರೊಟ್ಟಿ ಎಲ್ಲ ಮಾಡ್ಕೋತೀವಲ್ಲ ಆ ಹದದಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ಹಾಲೇ ಬಂದು ಕನಿಹಾ ಕ್ವಾಟ್ಲೆ ಕೊಡ್ತಿದ್ದಾಳೆ ಅಂತ ಹೇಳಿದರೆ ಬಟ್ಟೆ ಎಲ್ಲನೂ ಎಳೆಯೋದು ಈ ರೀತಿ ಎತ್ಕೊ ಎತ್ಕೊ ಅಂತ ಹೇಳಿ. ರಂಜು ಇದ್ದರು, ಬಟ್ ಅವರು ಏನು ಅಂತ ಹೇಳಿದರೆ ಕುಂತ್ಕೊಂಡಿದ್ದಾನೆ ಎಲ್ಲ ಆಗಬೇಕು ಅವ್ರಿಗೆ. ಕುಂತ್ಕೊಂಡಿದ್ದ ಅವಳು ಸುಮ್ಮನೆ ಆಟ ಆಡ್ತಿರ್ಬೇಕು. ಹಾಗೆಲ್ಲ ಆಗೋದಿಲ್ಲ ಅಲ್ವಾ ಮಕ್ಕಳಂತ ಹೇಳಿದರೆ ಎದ್ದು ಸ್ವಲ್ಪ ಓಡಾಡಿಸ್ತಿರ್ಬೇಕು. ಸೊ ಅವ್ರನ್ನ ಹಾಗೆ ಹೀಗೆ ಒಳಗಡೆಗೆ ಮತ್ತು ಹೊರಗಡೆಗೆ ಓಡಾಡಿಸ್ತಿದ್ರೆ ಅವರು ಖುಷಿಯಾಗಿರ್ತಾರೆ. ಕುಣ್ಸಿತಾನೆ ಆಟ ಸಾಮಾನೆಲ್ಲ ಕೊಟ್ಟು ಕೂತ್ಕೊ ಅಂತ ಹೇಳಿದ್ರೆ ಅವ್ರು ನಿಜವಾಗ್ಲೂ ಕೂತ್ಕೊಳ್ಳಲ್ಲ. ಸೊ ನಾನಾದರೆ ಸ್ವಲ್ಪ ಎತ್ಕೊಂಡು ಈಚೆ ಒಳಗಡೆ ಈ ರೀತಿ ಅಡುಗೆ ಮಾಡಬೇಕಾದ್ರೆಲ್ಲ ಎತ್ಕೊಂಡು ಓಡಾಡ್ತಿರ್ತೀನಲ್ಲ, ಸೊ ಅದಕ್ಕೋಸ್ಕರ ಅವಳು ಬಂದು ಬಟ್ಟೆ ಎಲ್ಲನೂ ಎಳಿತಾ ಇದ್ಲು ಎತ್ಕೊ ಅಂತ ಹೇಳಿ. ಬಟ್ ನಾನು ಕೆಲಸ ಮಾಡ್ತಿದ್ದೀನಲ್ಲ ಅದಕ್ಕೋಸ್ಕರ ರಂಜುನೇ ಎತ್ಕೊ ಅಂತ ಹೇಳಿದೆ. ಮಕ್ಕಳಿರೋ ಮನೇಲಿ ಈ ರೀತಿ ಸ್ನ್ಯಾಕ್ಸ್ ಎಲ್ಲ ಮನೇಲೇ ಮಾಡ್ತು ಅಂತ ಹೇಳಿದರೆ ಅವ್ರ ಹೆಲ್ತಿಗೂ ಒಳ್ಳೆಯದು ಮತ್ತು ನಮಗೂ ಒಳ್ಳೆಯದಲ್ಲ. ಸೊ ಅದಕ್ಕೋಸ್ಕರ ನಾನು ಎಷ್ಟೇ ಬ್ಯುಸಿ ಲೈಫ್ ಇದ್ದರೂ ಸೊ ಈ ರೀತಿ ಸ್ನ್ಯಾಕ್ಸ್ಗಳು ಈಸಿಯಾಗಿರುತ್ತೆ. ಸೊ ಈಸಿಯಾಗಿರೋ ಸ್ನ್ಯಾಕ್ಸ್ಗಳನ್ನೇ ಮಾಡ್ತಾಯಿರ್ತೀನಿ. ಸೊ ಮನ್ವಿಕಿಗೆ ಸ್ವಲ್ಪ ಸ್ವೀಟ್ ಇಷ್ಟ, ರಂಜುಗೆ ಈ ರೀತಿ ಖಾರ ಇಷ್ಟ. ಸೊ ಇಬ್ರಿಗೂ ಮ್ಯಾನೇಜ್ ಮಾಡ್ತಿರ್ತೀನಿ. ನಾನು ತುಂಬ ಅಡುಗೆ ಮಾಡೋದನ್ನ ವೀಡಿಯೋ ನೋಡೇ ಕಲ್ತಿರೋದು. ರೇಖಾ ಅಡುಗೆ ಚಾನಲ್ ಅಂತ ಇದೆಯಲ್ಲ, ಸೊ ಅದರಲ್ಲೇ ನಾನು ತುಂಬ ಅಡುಗೆ ವೆರೈಟೀಸ್ನೆಲ್ಲ ಮಾಡೋದನ್ನ ಟ್ರೈ ಮಾಡ್ತಾನೆ ಇರ್ತೀನಿ. ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಅವ್ರ ಚಾನಲ್ನ ನಾನು ತುಂಬ ಅಂತ ಹೇಳಿದ್ರೆ ನೋಡ್ತಾನೆ ಇರ್ತೀನಿ. ಸೊ ಇಲ್ಲಿ ಮಾಮೂಲಿ ರೊಟ್ಟಿ ಮಾಡ್ತೀವಲ್ಲ, ಸೊ ಆ ಹದದಲ್ಲಿ ನಾದ್ಕೋಬೇಕು. ಉಪ್ಪು ಎಲ್ಲ ಕ್ಲೀನಾಗಿ ಹಾಕಿ ನಾದ್ಕೋಬೇಕು. ಇಲ್ಲಿ ಈ ರೀತಿ ರೊಟ್ಟಿ ಇರುತ್ತಲ್ಲ, ಸೊ ಆ ರೀತಿ ಬಂದಿದೆ.
ನನಗಂತೂ ಅಡುಗೆ ಅಂತೂ ಪರ್ಫೆಕ್ಟಾಗಿ ಬಂದರೆ ಸಾಕು ಅಂತ ಅಂತಿರುತ್ತೆ ಯಾವಾಗಲೂ. ಇಲ್ಲಿ ರಂಜು ಬಂದರು, ಸೊ ವೀಡಿಯೋ ಮಾಡೋಣ ಅಂತ ಹೇಳಿದೆ, ಹೊರಟೆ ಹೋದರು. ವೀಡಿಯೋಗೂ ಅವ್ರಿಗೂ ತುಂಬ ದೂರ, ಫೋಟೋಸು ಅಷ್ಟೇ ತಕ್ಕೊಳ್ಳೋದೇ ಇಲ್ಲ. ಸೊ ಇಲ್ಲಿ ಎಣ್ಣೆ ಕವರ್ ಇರ್ತಲ್ಲ, ಅದ್ರ ಮೇಲೆ ತೊಟ್ಟಿದ್ರೆ ಕ್ಲೀನಾಗಿ ಬರೋದು, ಬಟ್ ಅದು ಇರಲಿಲ್ಲ. ಸೊ ಇರೋದ್ರಲ್ಲೇ ಮ್ಯಾನೇಜ್ ಮಾಡ್ತಾಯಿದ್ದೆ, ಎಲ್ಲ ಚೆನ್ನಾಗಿ ಬರ್ತಿತ್ತು. ಎಷ್ಟು ಅಷ್ಟೇ ಚೆನ್ನಾಗಿತ್ತು ತಿನ್ನಲಿಕ್ಕೆಲ್ಲ ಕ್ರಿಸ್ಪಿಯಾಗಿ. ಸೊ ಇಲ್ಲಿ ಒಂದು ಏರ್ ಕಂಟೈನರ್ ಬಾಕ್ಸ್ನಲ್ಲಿ ತುಂಬಿಟ್ಟಿದ್ದಾಯಿತು. ಸ್ವಲ್ಪ ಜಾಸ್ತಿನೇ ಆಗಿತ್ತು, ಬಟ್ ಅದು ಹಾಕ್ದಾಗ ತುಂಬ ಜಾಸ್ತಿ ಐತಿ, ಇದು ಹೆಂಗಪ್ಪ ತೊಟ್ಟನ ಅಂತ ಅಂದ್ಕೊಂಡೆ, ಬಟ್ ಹೇಗೋ ಮ್ಯಾನೇಜ್ ಮಾಡಿದೆ. ಸೊ ಇಲ್ಲಿ 4 ಗಂಟೆಗೆ ಎದ್ದು ಒಂದು ಫಂಕ್ಷನ್ ಇತ್ತು, ಮಾರನೇ ದಿನದಿದ್ದು ವ್ಲಾಗು. ಸೊ ಫಂಕ್ಷನ್ ಇತ್ತು, ಅದಕ್ಕೆ ರೆಡಿ ಆಗ್ತಿದ್ದೆ. ಇಲ್ಲಿ ಮನ್ವಿಕ್ ಮತ್ತು ಕನಿಹಾ ಇಬ್ಬರು ಮಲಗಿದ್ರು, ಅವ್ರನ್ನ ಎಬ್ಬಿಸಿ ರೆಡಿ ಮಾಡಿಸ್ಬೇಕಿತ್ತು, ಬಟ್ ಆಗಲಿಲ್ಲ, ಟೈಮ್ ಆಗೋಗಿತ್ತು. ಸೊ ಅದಕ್ಕೋಸ್ಕರ ಜಸ್ಟ್ ಮಾತ್ರ ತೊಳಸಿ ನಾ ಊರಿಗೆ ಹೋಗ್ಬಿಟ್ಟು ಸ್ನಾನ ಎಲ್ಲ ಮಾಡಿಸಿದ್ರಾಯ್ತದೆ ಇಬ್ರಿಗೂ ಅಂತ ಹೇಳಿ ಹೊರಟು. ಇಲ್ಲಿ ಇನ್ನೂ ಹೋಗ್ಬೇಕಾದ್ರೆ 5 ಗಂಟೆನೋ 5:30ನೋ ಆಗಿತ್ತು ಹೋಗೋ ಅಷ್ಟರಲ್ಲಿ. ಸೊ ಹಾಗೆ ಒಂದು ವೀಡಿಯೋ ಮಾಡ್ಕೊತಾ ಹೊರಟು. ಶಾರ್ಟ್ ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ ಈ ವಿಡಿಯೋನ. ಸೊ ರಂಜು ಇನ್ನೂ ಹೋಗಿ ಊರಿನಲ್ಲಿ ತೆಂಗಿನ ಸೊಸಿಗಳಿಗೆಲ್ಲ ನೀರು ಬಿಡಬೇಕಿತ್ತು, ಮತ್ತು ದೊಡ್ಡ ದೊಡ್ಡ ಮರಗಳಿರ್ತಲ್ಲ ಅದೆಲ್ಲ ತೋಡ ಅಂತನೋ ಏನೋ ಅಂತಾರೆ, ಅದು ತಿಂದುಬಿಡ್ತಿತ್ತು ಅಂತ ಹೇಳ್ಬಿಟ್ಟು ಅದಕ್ಕೆ ಔಷಧಿ ಹಾಕಬೇಕಿತ್ತು. ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ಹೊರಟು. ನನ್ನ ಅಮ್ಮನ ಮನೇಲಿ ಬಿಟ್ಟು ನಾನು ಹೋಗ್ಬಿಟ್ಟು ಎಲ್ಲ ಕೆಲಸನೂ ಮುಗಿಸ್ಕೊಂಡು ಅವ್ರ ಅಮ್ಮ ಮತ್ತು ಅವರ ಅಪ್ಪನ್ನ ಕರ್ಕೊಂಡು ಬರ್ತೀನಿ, ನಮ್ಮ ಅತ್ತೆ ನಮ್ಮ ಮಾವ, ಸೊ ಅವನ್ನ ಕರ್ಕೊಂಬರ್ತೀನಿ ಅಂತ ಹೇಳಿ ಹೊರಟರು. ಸೊ ನಾನು ಅಲ್ಲಿ ಬಿಟ್ಬಿಟ್ಟು ಹೋದರೆ ಈಸಿ ಆಗುತ್ತೆ ಅಂತ ಹೇಳಿ ನಾನು ಮತ್ತೆ ಊರಿಗೆ ಹೋಗ್ತು ಅಂತ ಹೇಳಿದರೆ ಮತ್ತೆ ಅಲ್ಲಿ ಏನಾದರೂ ಕೆಲಸ ಇದ್ದರೆ ಮಾಡಿ ಮತ್ತೆ ರಿಟರ್ನ್ ಬರಲಿಕ್ಕೆಲ್ಲ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿ ಬಂದು ಅಮ್ಮನ ಮನೆಗೆ ಬಂದಿದ್ದಾಯಿತು. ಮನ್ವಿಕ್ ಬಂದ ತಕ್ಷಣ ನನ್ನ ಫೇವ್ರೆಟ್ ಫ್ರೆಂಡ್ ಖುಷಿ ಬಂದಿದ್ದ, ಅವ್ರ ಜೊತೆ ಆಟ ಆಡ್ತಿದ್ದಾನೆ.
ತಕ್ಕ ಓಡ್ಪ ಅಡುಗೆ ಮನೆ ತಕ್ಕ.
ಹೋಗ ಅಲ್ಲಿ ಪಾಪ, ಅಲ್ಲಿ ಗಂಟ ಹೋಗ, ಅಡಿಗೆ ಮನೆ ಗಂಟ, ಅಲ್ಲಿ ಗಂಟ ಹೋಗವ, ಅಲ್ಲಿ ಅಲ್ಲಿ ಅಡಿಗೆ ಮನೆ ಗಂಟ ಹೋಗು. ಐ ಈ ಕಡೆ ಹೋಗು, ಐ ಇಕ್ಕಂಡ್ ಬಾ, ಅಲ್ಲಿಂದ ಇಕ್ಕಂಬ ಆಯ್ಕೋ ಬಾ ಈ ಕಡೆಗೆ, ಇಲ್ಲಿ ಬಾ, ಮುತ್ತಕ್ ಬಾ ಮೆತ್ತು.
ಆಯ್ಕಂಬ.
ಒಂದು ಮಂಡಿ ಆಗಿರೋದ್ರಿಂದ ನಾವು ಮನೇಲೆಲ್ಲ ಇದೇ ರೀತಿ ಮಾತಾಡೋದು, ಆಯ್ಕೊಂಬ ಹೋಗು ಬಾ ಅಂತ ಹೇಳಿ. ಸೊ ನಾವಿಲ್ಲಿ ಅದೇ ರೀತಿ ಮಾತಾಡ್ತಿದ್ದೀವಿ. ನಮ್ಮ ಅಮ್ಮಂಗಂತೂ ಫುಲ್ ಖುಷಿ ಮನ್ವಿಕ್ ಮತ್ತು ಕನಿಹಾನ್ ನೋಡ್ದಾಗಿಂದ. ಸೊ ಅವ್ರ ಜೊತೆ ಎಂಜಾಯ್ ಮಾಡ್ತಿದ್ದಾರೆ. ಇನ್ನೂ ರೆಡಿನೂ ಸಹ ಆಗಿಲ್ಲ ಏನು ಫಂಕ್ಷನ್ಗೆ. ಸೊ ಅವ್ರು ಬೇಗ ಹೋಗಿರ್ತಾರೆ, ನಾನು ಆಮೇಲೆ ಲೇಟಾಗಿ ಹೋದ್ರಾಯ್ತು, ಅದು ಊರಿನಲ್ಲೇ ಅಲ್ವಾ, ಸೊ ಲೇಟಾಗಿ ಹೋದ್ರಾಯ್ತು ಅಂತ ಇದ್ದೆ.
ಇನ್ನೂ ಮನ್ವಿಕಿಗೂ ಸ್ನಾನ ಮಾಡಿಸಿಲ್ಲ. ಮನ್ವಿಕಿಗೆಲ್ಲ ಸ್ನಾನ ಮಾಡಿಸಿ, ಕನಿಹಾಗೆ ಸ್ನಾನ ಮಾಡಿಸಿ, ನಾನು ಹೊರಡ್ತೀನಿ, ನೀನು ಬೇಗ ಹೊಂಡು ಹೋಗು ಅಂತ ಅಂದೆ. ಬಟ್ ಇನ್ನೂ ಹಾಗೆ ಆಟ ಆಡ್ತಿರೋದನ್ನ ನೋಡ್ತಾನೆ ಕೂತಿದ್ದಾರೆ. ಬೇಗ ಬಂದಿದ್ದರಿಂದ ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿತ್ತು. ಸೊ ನಾನು ಒಂದಿನ ಅಲ್ಲೇ ಸ್ಟೇ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ರಂಜುಗೆ ಡ್ಯೂಟಿ ಇತ್ತು ಅಂತ ಹೇಳಿ ಹೊರಡು ಅಂತ ಹೇಳಿ 8 ಗಂಟೆ, ರಾತ್ರಿ 8 ಗಂಟೆಲಿ ಫೋನ್ ಮಾಡಿದರು. ಸೊ ಆವಾಗ ಹೊರಟು ಬಂದು ಅಲ್ಲಿ ಅತ್ತೆ ಮನೆಗೆ ಹೋಗಲೇ ಇಲ್ಲ. ಅವರು ಸ್ವಲ್ಪ ಪಾಪುಗಳನ್ನೆಲ್ಲ ಆಟ ಆಡಿಸ್ಬೇಕಿತ್ತು, ಬಟ್ ಹೋಗಲಿಲ್ಲ. ನೆಕ್ಸ್ಟ್ ಟೈಮ್ ಬೇಗನೆ ಹೋಗೋಣ ಅಂದ್ಕೊಂಡಿದ್ದೀವಿ. Thank you for watching.